ಮೆಡಿಕಲ್ ಎಕ್ಸ್ಪೆನ್ಸ್ ಇದೆಯಲ್ಲ ಅಣ್ಣ, ಭಾಳ ಕಷ್ಟ ಅಣ್ಣ. ನೋಡಿ, ಈ ಹುಡುಗಿರೋದು ಇನ್ಸುಲಿನ್ ಇಂಜೆಕ್ಷನ್ ಪರ್ ಡೇ ಮೂರು. ಏನು ತಮಾಷೆ? ಅದಕ್ಕೆ ನೋಡೋಣ, ಯಾರ ದಾನಿಗಳು ಏನಾದರೂ ಮನ್ಸು ಮಾಡಿ ಆರು ಸಾವಿರ ರೂಪಾಯಿ ಬರುತ್ತೆ ತಿಂಗಳ. ಆರು ಸಾವಿರ ರೂಪಾಯಿನ ಯಾರು ಒಬ್ಬರು ದಾನಿಗಳು ವಹಿಸ್ಕೊಂಬಿಟ್ರೆ, ಅನಾಥ ಪಾಪ, ಅಪ್ಪ ಅಮ್ಮ ಇಲ್ಲ. ಏನೋ ಏನು ಬಾಲಭವನಕ್ಕೆ ನೀನು ಹೋಗೋಕ್ಕೆ ಕಾರಣ ಏನು?
ಸರ್, ಸಣ್ಣ ವಯಸ್ಸಾಗೆ ಕುರಿ ಮೇಯ್ಸ್ಕೊಂಡಿದ್ದೆ.
ಕುರಿ ಮೇಯಿಸ್ತಿದ್ದೆ, ಆ
ಕುರಿ ಮೇಯ್ಸ್ಬೇಕಾರೆ ಒಬ್ಬರು ಗಾರ್ಡ್ ಬಂದು ಹಿಡ್ಕೊಂಡಿದ್ರು.
ಗಾರ್ಡ್ ಬಂದು ಓ
ಗಾರ್ಡ್ ಹಿಡ್ಕೊಂಡು ಅವಾಗ ಹಾಸ್ಟ್ಲಿಗೆ ಹಾಕಿದ್ರು.
ಯಾರಿಲ್ಲ ಅಂತ. ಆವಾಗ ಪೇರೆಂಟ್ಸ್ ಯಾರೋ ಬಂದು ಬಿಡಿಸ್ಕೆ ಹೋಗ್ಲಿಲ್ಲ ನಿನ್ನ.
ತಂದೆ ತಾಯಿ ಯಾರು ಇಲ್ವಾ?
ಇಲ್ಲ.
ಕುರಿ ಓನರು ಬರಲಿಲ್ವಾ?
ಇಲ್ಲ.
ಆವಾಗಿಂದ ಅಲ್ಲೇ ಇದ್ಬಿಟ್ಟಿದ್ದೀನಿ ನೀನು.
ಹಾಂ
ಮತ್ತು ರಿಲೀಸ್ ಯಾರು ಮಾಡಿಸಿದ್ರು ನಿನ್ನ?
ಸರ್, ರಿಲೀಸ್ ಯಾರು ಮಾಡಿಸಿದ್ದಿಲ್ಲ ಸರ್. ರಿಲೀಸ್ ನಮ್ಮ ಚಿಕ್ಕಪ್ಪರು ಮಾಡಿಸಿದ್ರು ಸರ್.
ಹಾಂ ಹಾಂ
ಅಂದರೆ ಇಲ್ಲಿಂದ ಹಾಸ್ಟ್ಲಿಂದ ಹೋಗಿದ್ದು ಸರ್.
ಹಾಂ.
ಮನೆಗೆ ಮನೆಗೆ ಹೋಗಿ ಚ ರಿಲೀಸ್ ಮಾಡಿಸಿದ್ರು ಅಲ್ಲಿ.
ಈಗ ಅವ್ರು ಯಾರು ನೋಡ್ಕೊಳಲ್ವಮ್ಮ?
ಇಲ್ಲ ಸರ್.
ಇದ್ದಾರೆ.
ಇಲ್ಲ.
ಮತ್ತು ನಿಮ್ಮ ಅಪ್ಪ
ಚಿಕ್ಕಪ್ಪರು ಇದ್ದಾರೆ, ಯಾರು ನೋಡ್ಕೊಂಬಲ್ಲ.
ನಿಮ್ಮ ಅಪ್ಪಂದು ಏನು ಇಲ್ವಾ ಆಸ್ತಿ ಊರಲ್ಲಿ?
ಇಲ್ಲ.
ಈಗ ಮೇಡಮ್ ಅವ್ರ ಹತ್ರ ಬಂದು ಕೇಳಿದೆ ನನಗೆ ಈ ಥರ ಸೇರಬೇಕು ಅಂತ.
ಹಾಂ ಸರ್.
ಅಲ್ಲೆಲ್ಲೂ ಟ್ರೈ ಜಾಗ ಸಿಗಲಿಲ್ವ ನಿನಗೆ? ಆಯ್ತು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಚಂದಾಕಿರೋ ಅಷ್ಟೇ
ಹಾಂ ಅಣ್ಣ, ಉಡ್ಸಿದ ಶಿವ ಉಲ್ಮೇಸ್ದೇ ಇರ್ತಾನ, ಎಲ್ಲೋ ಒಂದು ಕಡೆ ಅನ್ನ ಹುಟ್ಟುತ್ತೆ, ತಲೆ ಕೆಡ್ಸ್ಕೊಳೋದು ಬೇಡ
ದೇವ್ರ ಇದ್ದಾರೆ. ಹಾಂ, ನಾನು ಅದೇ ಹೇಳಿ ಬೆಳಗ್ಗೆ ನಾವು ಅವಾಗಲಿಂದ ಹೇಳ್ತಾ ಇರೋದು ಅದೇ. ಹುಡ್ಸಿರೋನು ಎಲ್ಲೋ ಒಂದು ಆಶ್ರಮ ಕೊಡ್ತಾನೆ, ಊಟ ತಿಂಡಿ ಕೊಡ್ತಾನೆ.
ಅಣ್ಣ. ಊಟ ತಿಂಡಿದಾದರೆ ಎಷ್ಟು ಜನ ಕರ್ಕಮ್ಮ ನೀನು?
ಹ್ಞೂ, ಇದು ಮೇಯ್ನು.
ಇದು ಮೆಡಿಕಲ್ ಎಕ್ಸ್ಪೆನ್ಸ್ ಇದೆಯಲ್ಲ ಅಣ್ಣ, ಭಾಳ ಕಷ್ಟ ಅಣ್ಣ. ನೋಡಿ, ಈ ಹುಡುಗಿರೋದು ಇನ್ಸುಲಿನ್ ಇಂಜೆಕ್ಷನ್ ಪರ್ ಡೇ ಮೂರು.
ಮೂರು ಮೂರು ಊಟ ಹಾಕ್ಕೋಬೇಕು.
ಏನು ತಮಾಷೆ? ಅದಕ್ಕೆ ನೋಡೋಣ, ಯಾರ ದಾನಿಗಳು ಏನಾದರೂ ಮನ್ಸು ಮಾಡಿ ಆರು ಸಾವಿರ ರೂಪಾಯಿ ಬರುತ್ತೆ ತಿಂಗಳ. ಆರು ಸಾವಿರ ರೂಪಾಯಿನ ಯಾರು ಒಬ್ಬರು ದಾನಿಗಳು ವಹಿಸ್ಕೊಂಬಿಟ್ರೆ, ತಿಂಗ್ಳಿಗೆ ಒಬ್ಬರು ವಹಿಸ್ಕೊಂಡ್ರೆ ಸಾಕಣ. ವೀಡಿಯೋ ನೋಡ್ತಿದ್ದರು
ಅವರು ತಂದು ಕೊಟ್ಟರು ಸಾಕು.
ಮೆಡಿಕಲ್ ಶಾಪಿಗೆ ಹೇಳಿದ್ರೆ ಸಾಕಣ. ದಯವಿಟ್ಟು ಯಾರು ವೀಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಶೇರ್ ಮಾಡಿ. ಯಾರಾದರೂ ಪುಣ್ಯಾತ್ಮರು ಮುಂದೆ ಬಂದು ನಾನು ಕೊಡಿಸ್ತೀನಿ ಅಂತ ಹೇಳ್ಬೋದು. ನಾವು ಕೊಡೋಕ್ಕಾಗದೇ ಇದ್ದಾಗ ಕೊಡೋರಿಗಾದರೂ ಈ ವಿಡಿಯೋ ಶೇರ್ ಆದರೆ ಅನುಕೂಲ ಆಗುತ್ತೆ ಪಾಪ. ನಾವು ಅನ್ನ ಹಾಕೋಕ್ಕಾಗಲ್ಲ ಅಂದಾಗ ಅನ್ನ ಹಾಕುವವರ ಮನೆಯನ್ನಾದರೂ ತೋರಿಸು ಅಂತ ದೊಡ್ಡವ್ರು ಹೇಳ್ತಾರೆ. ಆ ರೀತಿಯಲ್ಲಿ ಯಾರಾದರೂ ಈ ಹುಡುಗಿಗೆ ಅನಾಥ ಪಾಪ, ಅಪ್ಪ ಅಮ್ಮ ಇಲ್ಲ, ಹದಿನೆಂಟು ತುಂಬೋವರೆಗೂ ದಾವಣಗೆರೆ ಬಾಲ ಬಾ ಬಾಲ ಏನು ಬಾಲ
ಬಾ ಬಾಲ
ಬಾಲಕರ ಬಾಲಕ.
ಬಾಲಕರ ಭವನದಲ್ಲಿದ್ದಿ. ಅಲ್ಲಿ ಏಜ್ ಆದ ಕೂಡಲೇ ತೆಗೆದು ಅವ್ರದ್ದು ಕ್ಲೋಸ್ ಅಲ್ಲಿಗೆ ಮ ಇಟ್ಕೊಳಲ್ಲ.
ಕಳಿಸಿದ್ದಾರೆ ಏಜ್ ಆದಮೇಲೆ. ಆಚೆ ಬಂದ ಮೇಕಿಂಗ್ ಡಿಸೀಸ್ ಬಂದಿದೆ.
ತೋರ್ಸೋಕ್ಕೆ ಯಾರೂ ಇಲ್ಲ.
ಬಾಲ ಬಾಲಕರ ಬಂದಲ್ಲಿದ್ದಿಲ್ಲ, ಅವಾಗೇ ಕೊಡ್ತಾಯಿದ್ರಾ?
ಹಾಂ ಸರ್.
ಅವರೇ ಗೌರ್ಮೆಂಟ್ ಕೊಡ್ತಾಯಿತ್ತಲ್ಲ, ಅವು ಕರೆಕ್ಟಾಗಿ ಕೊಡ್ತಾಯಿದ್ರಾ? ಮಾನವೀಯತೆಲ್ಲಾದರೂ ಇಟ್ಕೋಬೋದಾಗಿತ್ತು. ನಾನು ಮಾನವೀಯತೆ ತೋರ್ಸೋಕೆ ಹೋಗಿ ತಾನೆ ಮಕ್ಕಳನ್ನ ಇಟ್ಕೊಂಡು ಕೇಸ್ ಹಾಕ್ತೀನಿ ಅಂತ.
ನಿನ್ನ ಮೇಲೆ ಯಾರ ಸಾಕ್ತಾರೇನೋ ಕೇಳಿದ್ರೆ ಯಾರನ್ನ
ಅಲ್ಲಣ್ಣ, ಈಗ ಪೊಲೀಸ್ನವರೇ ತಂದು ಬಿಡ್ತಾಯಿದ್ರು ಮಕ್ಳುಗಳ್ನ, ರೋಡಲ್ಲಿ ಹಿಂಗೆ ಸಿಕ್ಕಾರನ್ನ.
ಹಾಂ,
ಸಿ ಡಬ್ಲ್ಯೂ ಸರ್ ಬಂದು ಏ ನೀವು ಇಟ್ಕೋಬಾರ್ದು ಅಂತ ಕೇಸ್ ಹಾಕಿದ್ರು. ಅವಾಗಿಂದ ಮಕ್ಕಳನ್ನ ನಾನು ಇಟ್ಕೊಂತ ಇಲ್ಲ.
ಗೌರ್ಮೆಂಟ್ ಪರ್ಮಿಷನ್ ಇತ್ತು.
ಇಲ್ಲ, ನಮ್ಮದು ಓಲ್ಡ್ ಏಜ್ ಹೋಮಲ್ಲಿ ಇಡಂಗಿಲ್ಲ ಅಂತ ಮಕ್ಕಳನ್ನ, ಅಂಟು ರೋಗ ಬಂದ್ಬಿಡುತ್ತೆ ಮಕ್ಕಳಿಗೆ, ರೂಲ್ಸ್ ಇಲ್ಲ ಅದು.
ಹಾಂ, ಓ
ನೋಡಿ, ಯಾರೋ ಪುಣ್ಯಾತ್ಮರು ಪುಟ್ಟ ಲೋಕ, ಅಣ್ಣ ನಾನು ಕೊಡ್ತೀನಿ ಮೂರು ಸಾವಿರ. ಯಾರೋ ಒಬ್ರು ಬಂದರು, ಬರ್ತಾರೆ ಚಿನ್ನ, ತಲೆ ಕ್ಷಣ ಬೇಡ, ದೇವರಿದ್ದಾನೆ.
ಹ್ಞೂ ಹದಿನೈದು ದಿವ್ಸಕ್ಕೆ ಆಯಿತು.
ಹದಿನೈದು ದಿವ್ಸಕ್ಕಾಯ್ತು.
ತಿಂಗಳು ತಿಂಗಳು ಮೂರು ಸಾವಿರ ಕೊಡ್ತೀನಿ ಅಂತಂದು
ಇಲ್ಲ, ಹಂಗೆ ಕೇಳೋಕ್ಕಾಗತ್ತಣ್ಣ, ನಾನು ಮೂರು ಸಾವಿರ ಕೊಡ್ತೀನಿ ಅಣ್ಣ ಅಂತ ಹಾಕಿದ್ದಾರೆ.
ಸಂತೋಷ.
ಇದಾರಣ್ಣ ಮನೆ ಯಾರು ಪುಣ್ಯಾತ್ಮರು, ನೋಡೋಣ ತಗ. ಹ್ಞೂ ಬಮ್ಮ ತಲೆ.